ಬಿಜೆಪಿಗರು ತಾವು ಜನತೆಗೆ ಏನೇ ಸುಳ್ಳು ಹೇಳಿದರೂ ವೋಟ್ ಮಾಡುತ್ತಾರೆ ಎನ್ನುವ ಭ್ರಮೆಯಲ್ಲಿದ್ದಾರೆ. ಆ ಭ್ರಮೆಯನ್ನು ಜನರೇ ತೊಲಗಿಸಿ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಲಿದ್ದಾರೆ ಎಂದು ಮೀನುಗಾರಿಕೆ, ಬಂದರು ಮತ್ತು ಒಳನಾಡು ಜಲಸಾರಿಗೆ ಸಚಿವ ಮಂಕಾಳ್ ವೈದ್ಯ ಮತದಾರರಿಗೆ ಕರೆ ನೀಡಿದರು. ಅವರು ರವಿವಾರ ತಾಲೂಕಿನ 9 ಗ್ರಾಮ ಪಂಚಾಯತ್ ವ್ಯಾಪ್ತಿಯ ನಗರಬಸ್ತಿ ಕೇರಿ, ಉಪ್ಪೋಣಿ, ಹೆರಂಗಡಿ, ಚಿಕ್ಕನಕೋಡ್, ಖರ್ವಾ, ಹಡಿನ್ಬಾಳ್, ಕುದ್ರಗಿ, ಸರಳಗಿ, ಜಲವಳಕರ್ಕಿ ಸಭೆ ನಡೆಸಿ ಕೊನೆಯಲ್ಲಿ ಮುಗ್ವಾ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಬೂತ್ ಮಟ್ಟದ ಮತದಾರರ ಮತ್ತು ಕಾರ್ಯಕರ್ತರ ಸಭೆ ಉದ್ದೇಶಿಸಿ ಮಾತನಾಡುತ್ತಿದ್ದರು. ವಿಧಾನಸಭಾ ಚುನಾವಣಾ ಸಮಯದಲ್ಲಿ ಗ್ಯಾರಂಟಿ ಯೋಜನೆ ಬಗ್ಗೆ ಜನರಿಗೆ ಹೇಳಿದಾಗ ಕಾಂಗ್ರೆಸ್ನವರು ಸುಳ್ಳು ಹೇಳುತ್ತಾರೆ ಎಂದು ಬಿಜೆಪಿಗರು ಹೇಳಿದ್ದರು. ಆದರೆ ನಾವು 56,000 ಕೋಟಿಯನ್ನು ವಿವಿಧ ಯೋಜನೆ ಮೂಲಕ ಬಡವರಿಗೆ, ಜನಸಾಮಾನ್ಯರಿಗೆ ತಲುಪಿಸಿ ನುಡಿದಂತೆ ನಡೆದಿದ್ದೇವೆ. ಜಿಲ್ಲೆಗೆ 15,000 ಕೋಟಿ, ಪ್ರತಿ ತಾಲೂಕಿಗೆ 100 ಕೋಟಿಯಷ್ಟು ಹಣ ಗ್ಯಾರಂಟಿ ಯೋಜನೆ ಮೂಲಕ ತಲುಪಿದೆ. ಇದರ ಜೊತೆಗೆ ಅಭಿವೃದ್ಧಿ ಕೂಡ ಆಗುತ್ತಿದೆ. ಆದರೆ ಬಿಜೆಪಿಗರು ಒಮ್ಮೆ ಅಧಿಕಾರ ಕೊಡಿ, ಪ್ರತಿಯೊಬ್ಬರ ಖಾತೆಗೆ 15 ಲಕ್ಷ ಹಾಕುತ್ತೇವೆ ಎಂದು ಅಧಿಕಾರ ಪಡೆದುಕೊಂಡರು. ಆದರೆ ನುಡಿದಂತೆ ನಡೆಯಲು ಮರೆತರು. ಜಿಲ್ಲೆಗೆ ಸಂಸದರಾದವರು ಕಳೆದ 30 ವರ್ಷಗಳಲ್ಲಿ ಏನು ಅಭಿವೃದ್ಧಿ ಮಾಡಿದ್ದಾರೆ? ಒಮ್ಮೆ ಪ್ರಶ್ನಿಸಿಕೊಳ್ಳಿ. ಜಿಲ್ಲೆಯ ಸಮಸ್ಯೆಯನ್ನು ಸಂಸತ್ತಿನಲ್ಲಿ ಎಷ್ಟು ಬಾರಿ ಪ್ರಶ್ನಿಸಿದ್ದಾರೆ? ಅತಿಕ್ರಮಣ ಸಮಸ್ಯೆಗೆ ಏನು ಪರಿಹಾರ ಕಂಡುಕೊಂಡಿದ್ದಾರೆ? ಉತ್ತರಿಸಿ. ಬಿಜೆಪಿಗರು ದೇಶಕ್ಕಾಗಿ ಏನು ಮಾಡಿದ್ದಾರೆ ಎನ್ನುವುದರ ಬಗ್ಗೆ ಬಹಿರಂಗ ಚರ್ಚೆಗೆ ಬರಲಿ, ವೇದಿಕೆ ಸಿದ್ಧ ಇದೆ. ಮನಮೋಹನ್ ಸಿಂಗ್ ಸರ್ಕಾರದಲ್ಲಿ ಸಿಲಿಂಡರ್ ದರ 410 ರೂಪಾಯಿ ಇತ್ತು. ಅಂದು ರೋಡಲ್ಲಿ ಕುಳಿತು ಅಡಿಗೆ ಮಾಡಿ ಸಿಲಿಂಡರ್ ದರ ಏರಿಕೆ ಕುರಿತು ಶೋಭಕ್ಕ, ಸ್ಮೃತಿ ಇರಾನಿ ಪ್ರತಿಭಟನೆ ಮಾಡಿದರು. ನಂತರ ಅವರು ಅಧಿಕಾರಕ್ಕೆ ಬಂದು ಮಂತ್ರಿಯಾದರು. ಸಿಲಿಂಡರ್ ದರ 1000 ದಾಟಿದರೂ ತುಟಿ ಬಿಚ್ಚಲಿಲ್ಲ. ಪೆಟ್ರೋಲ್ ದರ 70 ರೂಪಾಯಿ ಇತ್ತು. ಆದರೂ ಯಡಿಯೂರಪ್ಪನವರು ಸೈಕಲ್ ತುಳಿದರು, ರಸ್ತೆ ತಡೆದು ಪ್ರತಿಭಟಿಸಿದರು. ಇದೀಗ 100ರ ಗಡಿ ದಾಟಿದರೂ ಸುಮ್ಮನಿದ್ದಾರೆ. ಇತಿಹಾಸ ಕೆದಕುತ್ತಾ ಹೋದರೆ ಇವರ ಬಂಡವಾಳ ಬಯಲು ಮಾಡುವುದು ಬಹಳಷ್ಟಿದೆ. ದೇಶದ ಸಾಲ 2 ಲಕ್ಷ ಕೋಟಿ ದಾಟಿದೆ. ಇದು ಬಿಜೆಪಿಗರ 10 ವರ್ಷದ ಸಾಧನೆ ಎಂದು ಲೇವಡಿ ಮಾಡಿದರು. ಮೋದಿ ನೋಡಿ ವೋಟ್ ಹಾಕಿ ಎನ್ನುವ ಬಿಜೆಪಿ ಲೋಕಸಭಾ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಶಾಸಕರಾಗಿದ್ದವರು, ಸ್ಪೀಕರ್ ಆದಂತವರು. ಆದರೂ ಜಿಲ್ಲೆಯಲ್ಲಿ ಇವರ ಅಭಿವೃದ್ಧಿ ಶೂನ್ಯ. ಇಂಥವರನ್ನೆಲ್ಲ ಆಯ್ಕೆ ಮಾಡಿದರೆ ಅಭಿವೃದ್ಧಿ ಎನ್ನುವುದು ಕನಸಿನ ಮಾತು. ಅದಕ್ಕಾಗಿ ಅಭಿವೃದ್ಧಿಪರ ಚಿಂತನೆಯುಳ್ಳ, ಸುಸಂಸ್ಕೃತ ನಡೆನುಡಿಯ, ಜನಪರ ಕಾಳಜಿಯುಳ್ಳ ತಜ್ಞ ವೈದ್ಯೆ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರನ್ನು ಗೆಲ್ಲಿಸಿ ಎಂದು ಕರೆ ನೀಡಿದರು. ಈ ವೇಳೆ ಸಚಿವರಿಂದ ಮಹಿಳೆಯರಿಗೆ ಕಾಂಗ್ರೆಸ್ ಪ್ರಣಾಳಿಕೆಯ ಗ್ಯಾರಂಟಿ ಕಾರ್ಡ್ ವಿತರಿಸಲಾಯಿತು. ಕೆಪಿಸಿಸಿ ಕಾರ್ಯದರ್ಶಿ ನಿವೇದಿತಾ ಆಳ್ವ, ಮಂಕಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗೋವಿಂದ್ ನಾಯ್ಕ್, ಉಸ್ತುವಾರಿ ಹೊನ್ನಪ್ಪ ನಾಯಕ್, ಕೆಪಿಸಿಸಿ ಸದಸ್ಯ ಎಂಎನ್ ಸುಬ್ರಹ್ಮಣ್ಯ, ವೀಕ್ಷಕ ಚಂದ್ರಕಾಂತ್ ಕೊಚರೇಕರ್, ಗ್ರಾಮ ಪಂಚಾಯತ್ ಅಧ್ಯಕ್ಷ ಐವಿ ನಾಯ್ಕ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಕೃಷ್ಣಗೌಡ, ತಾಲೂಕು ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಅಣ್ಣಪ್ಪ ನಾಯ್ಕ್, ಸೇವಾದಳದ ಕೃಷ್ಣ ಮಾರಿಮನೆ ಉಪಸ್ಥಿತರಿದ್ದರು.